ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ. Prajaprabhu ಚಾನಲ್ಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಆ ಒಂದು ಪ್ರಧಾನಮಂತ್ರಿ ಮುದ್ರಾ ಯೋಜನಾದಲ್ಲಿ ಲೋನ್ ಹೇಗೆ ತಗೋಬೇಕು, ಯಾವ ರೀತಿ ನಾವು ಲೋನ್ ಪಡ್ಕೋಬೇಕು, ಅದಕ್ಕೆಲ್ಲ ಯಾವ ರೀತಿ ಕಂಡೀಷನ್ಸ್ ಇರುತ್ತೆ, ಯಾರ್ಯಾರು ಅದಕ್ಕೆ ಎಲಿಜಿಬಲ್ ಇರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಸ್ವಾಗತ ನಿಮಗೆಲ್ಲ. ಈ ಮೊದಲನೇದಾಗಿ ನೋಡಿ, ಇಲ್ಲಿ ವೆಬ್ಸೈಟ್ ಇದೆ, mudra.org.in ಅಂತ. ಅದರಲ್ಲಿ ಡಿಸ್ಪ್ಲೇನೇ ಹಾಕ್ಬಿಟ್ಟಿದ್ದಾರೆ ಬಿವೇರ್ ಅಂತ ಮೊದಲನೇದಾಗಿ. ಯಾಕೆ ಅಂದರೆ ಈ ಮಧ್ಯವರ್ತಿಗಳ ಕಾಟ ಅಂತ. ಈ ಬ್ಯಾಂಕು ಮತ್ತು ಯಾರು ಲೋನ್ ಪಡಿಬೇಕು ಅಂತಿರ್ತಾರೆ ಅವ್ರ ಮಧ್ಯವರ್ತಿಗಳು, ಬ್ರೋಕರ್ಗಳು ಬಂದ್ಬಿಡ್ತಾರೆ. ನಾನು ಲೋನ್ ಕೊಡಿಸ್ತೀನಿ, ನಾನು ಅದು ಮಾಡಿಸ್ತೀನಿ ಅಂತ. ಯಾಕೆಂದರೆ ನಿಮ್ಗೆ ಎಷ್ಟೋ ಈ ಡಾಕ್ಯುಮೆಂಟ್ಸ್ಗಳು ಏನೇನು ಬ್ಯಾಂಕಿಗೆ ಒದಗಿಸ್ಬೇಕು ಅನ್ನೋದು ಗೊತ್ತಿರಲ್ಲ. ಮೊದಲನೇದಾಗಿ ಇಲ್ಲಿ ತಿಳ್ಕೊಳ್ಳೋಣ, ಏನಂದರೆ ಮುದ್ರಾ ಅಂದರೆ ಏನು ಅಂತ. ಮುದ್ರಾ ಅನ್ನೋದು ಏನಿಲ್ಲ, Micro Units Development and Refinance Agency Limited, Mumbai ಅಂತ. ಅಂದರೆ ಇದನ್ನು ಅವ್ರು ನೇರವಾಗಿ ಕೊಡಲ್ಲ, ಬ್ಯಾಂಕ್ಗಳು ಕೊಟ್ಟಿರ್ತಾರೆ. ಇದು ಈ ಕಾರ್ಯಕ್ರಮ ಏನಂದರೆ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಲ್ಲಿ ಅಡಿನಲ್ಲಿ ಬ್ಯಾಂಕ್ಗಳು ಕೊಡ್ತಾರೆ. ಅದು ನ್ಯಾಷನಲೈಸ್ ಬ್ಯಾಂಕ್ ಇರುತ್ತೆ ಅಥವಾ ಬೇರೆ ಯಾವುದು NBFC, MFI, micro finance institutions ಅಂತ, ಆಮೇಲೆ ರೂರಲ್ ಬ್ಯಾಂಕ್ಸು ಎಲ್ಲದರಲ್ಲೂ ಕೊಡ್ತಾರೆ. ಅಂದರೆ ಯಾವ ರೀತಿ ಕೊಡ್ತಾರೆ ಅಂದರೆ ಇದನ್ನು ಮೂರು ವಿಭಾಗ ಮಾಡ್ಕೊಂಬಿಟ್ಟವ್ರೆ. ಮೂರು ವಿಭಾಗ ಮಾಡ್ಕೊಂಡಿದ್ದಾರೆ ಮುದ್ರಾ ಇದರಲ್ಲಿ ಲೋನ್ನಲ್ಲಿ. ಒಂದು ಶಿಶು ಅಂತ, ಅಂದರೆ ಗೊತ್ತಲ್ಲ, ಶಿಶು ಅಂದರೆ ಸಣ್ಣ ಮಗು ಥರ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ. ಇದು ಹೇಗೆ, ಯಾವ ರೀತಿ ಲೋನ್ಸ್ ಎಲ್ಲ ಹೇಗೆ ಮಾಡ್ತಾರೆ ಅಂದರೆ, ಇದು ಯೋಜನೆ ಈ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ. ನಮ್ಮಲ್ಲಿ ಸಣ್ಣ ಸಣ್ಣ ಯೋಜನೆಗಳನ್ನ ಮಾಡಿಕೊಂಡು ಈ ದೇಶನ ಎಲ್ಲರಿಗೂ ಕೆಲಸ ಸಿಗಬೇಕು, ಎಲ್ಲರೂ ಅವ್ರವ್ರ ಬಿಸ್ನೆಸ್ ಮಾಡಬೇಕು, ಸಣ್ಣ ಸಣ್ಣ ಉದ್ಯೋಗಗಳನ್ನೇ ಸ್ವಂತವಾಗಿ ಮಾಡಿಕೊಂಡು ಅದ್ರ ಪ್ರಯೋಜನ ಪಡ್ಕೊಂಡು ಅವ್ರ ಜೀವನ ಕಟ್ಕೋಬೇಕು ಅನ್ನೋದೇ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಇದನ್ನೇನು ಮಾಡ್ತಾರೆ, ಫಸ್ಟು ಶಿಶು. ಶಿಶು ಅಂದ್ರೇನು? ಮಗು. ಆ ಮಗುಗೆ ಎಷ್ಟು ಕೊಡ್ತಾರೆ? ಜಾಸ್ತಿ ತಿನ್ನೋಕ್ಕಾಗತ್ತಾ ಅದು? ಇಲ್ಲ, ಏಕೆಂದರೆ ಏನು ಅನುಭವ ಇರಲ್ಲ, ಅದಿನ್ನೂ ಸಣ್ಣ ಶಿಶು ಅಂತ. ಅದಕ್ಕೆ ಏನು ಮಾಡ್ತಾರೆ, ಒಂದು 50,000ದವರೆಗೂ ಅಪ್ ಟು, ಅಂದರೆ ಅಲ್ಲಿ 50,000ದವರೆಗೂ ಲೋನ್ ಕೊಡ್ತಾರೆ. ಇದಕ್ಕೆ ಯಾವ ದಾಖಲೆ ಜಾಸ್ತಿ ಯಾವುದೇ ಇದು ಇರೋದಿಲ್ಲ.
ಅಂದರೆ ಮುಖ್ಯವಾದ ದಾಖಲೆಗಳು ಇರುತ್ತೆ, ಅವೆಲ್ಲ ಇದ್ದೇ ಇರಬೇಕು. ಯಾಕೆಂದರೆ ಮೊದಲನೇದಾಗಿ ಏನು ಅಂದರೆ ನಾವು ಭಾರತೀಯನಾಗಿರಬೇಕು, ಮೊದಲು ಇಂಡಿಯನ್ ಸಿಟಿಸನ್ ಆಗಿರಬೇಕು, ಅದಾದಮೇಲೆ ಆಧಾರ್ ಕಾರ್ಡ್ ಇರಬೇಕು, ಪ್ಯಾನ್ ಇರಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬೇಕು. ಸೊ ಇವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾನು ಹೇಳ್ತಾ ಹೋಗ್ತೀನಿ. ಆದರೆ ಈ ಮೂರು ಯಾವುದ್ಯಾವುದು ಅಂದರೆ, ಒಂದು ಶಿಶು, ಎರಡನೇದು ಕಿಶೋರ್, ಕಿಶೋರಾವಸ್ಥೆ ಅಂತೀವಿ ಗೊತ್ತಾ ಕನ್ನಡದಲ್ಲಿ, ಹಾಗೆ ಕಿಶೋರ. ನೆಕ್ಸ್ಟ್ ಅವರಿಗೆ 50,000ದಿಂದ 5 ಲಕ್ಷದವರೆಗೂ ಕೊಡ್ತಾರೆ. ಸೊ ಇದು ಕೂಡ ತುಂಬ ಕಂಡೀಷನ್ಸ್ ಇರಲ್ಲ, ಬಟ್ ಏನಂದರೆ ಒಂದು ಕೆಲವು ಕಂಡೀಷನ್ಸ್ನ ರಿಜಿಡಾಗಿ ಹಾಕ್ತಾರೆ. ಅದು ಸ್ವಲ್ಪ ಒಂದು ಹಂತದ ಮೇಲೆ. ಈ 50,000 ಯಾರು ಅಂದರೆ ಈ ಬೀದಿ ಬದಿ ವ್ಯಾಪಾರಿಗಳು, ತರಕಾರಿದು, ಆ ಸಣ್ಣ ಪುಟ್ಟ ವ್ಯಾಪಾರ ಪ್ಯಾಕೆಟ್ ಮಾಡಿ ಮಾರುವಂಥವ್ರು, ಆ ಥರದ್ದೆಲ್ಲ ಆ ಕ್ಯಾಟಗರಿಗೆ ಸೇರ್ಕೊಳ್ಳುತ್ತೆ. ಇದೆಲ್ಲ 5 ಲಕ್ಷದವರೆಗೂ ಅಂದರೆ ಉದಾಹರಣೆಗೆ ಒಂದು ಫ್ಲೋರ್ ಮಿಲ್, ರಾಗಿದು ಇದ್ರದ್ದು ಮಿಲ್ಸ್ ಇರುತ್ತೆ, ಗ್ರೈಂಡಿಂಗ್ದು, ಆ ಜ್ಯೂಸ್ ಅಂಗಡಿಗಳು, ಆ ಥರದ್ದು ಸಣ್ಣ ಪುಟ್ಟ ಪ್ರಿಂಟಿಂಗು, ಇನ್ನೊಂದು ಮತ್ತೊಂದು ಇವೆಲ್ಲ ಐಟಮ್ ಇರುತ್ತೆ. ಅದೆಲ್ಲ ಡೀಟೇಲ್ಸ್ ಎಲ್ಲ ಹೇಳ್ತೀನಿ, ವೆಬ್ಸೈಟಲ್ಲಿ ಎಲ್ಲ ಇದೆ. ನಿಮ್ಮ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೋದರೆ ಪ್ರತಿಯೊಂದೂ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ, ಹೇಗೆ ಅಪ್ಲೈ ಮಾಡಬೇಕು, ಅದಕ್ಕೂ ಎಲ್ಲ ರೀತಿ ಆಪ್ಷನ್ ಕೊಟ್ಟಿದ್ದಾರೆ. ಈವನ್ ಆಫ್ಲೈನ್ ನೀವು ಬ್ಯಾಂಕಿಗೆ ಹೋಗಿ ಕೂಡ ಮಾಡ್ಬೋದು, ಹಾಗೆ ಆನ್ಲೈನ್ ಕೂಡ ಮಾಡ್ಬೋದು. ಸೊ ಇನ್ನು ಮೂರನೇದು ತರುಣ್ ಅಂತ. ಈ ತರುಣ್ ಅಂದರೆ ಸ್ವಲ್ಪ ಮೆಜಾರಿಟಿ ಬಂದಿದ್ದಾರೆ ಅಂತ ಅರ್ಥ. ಅಂದರೆ 5 ಲ್ಯಾಕ್ಸಿಂದ 10 ಲ್ಯಾಕ್ಸ್ ಅವರಿಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಪಕ್ಕ ತೊಗೊಂಡೇ ತೊಗೊತಾರೆ. ಆಮೇಲೆ ಮಾರ್ಜಿನ್ ಅಮೌಂಟ್ಸ್ಗಳು ಅದು ತೊಗೊತಾರೆ, 15% ಮಾರ್ಜಿನ್ ಅಮೌಂಟ್ ತೊಗೊಂಡು 85% ಬ್ಯಾಂಕ್ ಕೊಡುತ್ತೆ. ರೇಟ್ ಆಫ್ ಇಂಟ್ರೆಸ್ಟು ನಾಮಿನಲ್ ಇರುತ್ತೆ ಅಂತ ಬ್ಯಾಂಕ್ ಟು ಬ್ಯಾಂಕ್ ಚೇಂಜ್ ಆಗುತ್ತೆ ಸ್ವಲ್ಪ. ಆದರೆ ಇದು ಯಾವುದಕ್ಕೂ ಗ್ಯಾರಂಟಿ ಏನು ಇಟ್ಕೊಳಲ್ಲ. ಉದಾಹರಣೆಗೆ ನೀವು ಟ್ರಾವೆಲ್ಸು ಇದನ್ನು ವೆಹಿಕಲ್ಸ್ ಇಡ್ತಾರೆ, ಕಮರ್ಷಿಯಲ್ ವೆಹಿಕಲ್ಸು, ಏಸರು ಆ ಥರದ್ದು ಆಟೋ, ಕಮರ್ಷಿಯಲ್ ವೆಹಿಕಲ್ಸ್ಗಳಿಗೆಲ್ಲ ಕೊಡ್ತಾರೆ. ಆ ವೆಹಿಕಲ್ನೇ ಅವರು ಅಡಮಾನ ಮಾಡಿಕೊಂಡು ಮಾರ್ಟಿಗೇಜ್ ಮಾಡ್ಕೊಂಡು ಮಾಡ್ತಾರೆ. ಸೊ ಈ ರೀತಿ ಇರುತ್ತೆ. ಏನಾದರೂ ಸೆಕ್ಯೂರ್ಡಾಗಿ ಇಟ್ಕೊಳ್ತಾರೆ, ಆದರೆ ಪೂರ್ತಿ ನಿಮಗೆ ಇಷ್ಟು ಗ್ಯಾರಂಟಿ ಇದ್ದೇ ಇರಬೇಕು ಅಂತ ಕೇಳೋಕ್ಕೆ ಹೋಗಲ್ಲ. ಸೊ ಹಂಗಾಗಿ ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ನಾನು ಹೇಳ್ತಾ ಹೋಗ್ತೀನಿ. ಶಿಶು ಕ್ಯಾಟಗರಿಗೆ ಒಂದು ಚೆಕ್ ಲಿಸ್ಟ್ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಇದೆ. ಅದು ಆ ಲಿಸ್ಟು ನೀವು ಅದರಲ್ಲಿ ಹೋದರೆ ಡೌನ್ಲೋಡ್ ಮಾಡ್ಕೋಬೋದು. ಪ್ರೂಫ್ ಆಫ್ ಐಡೆಂಟಿಟಿ ನೀವು ಏನು ಅನ್ನೋದಕ್ಕೆ self attested copy of voters ID, driving licence, PAN card, Aadhaar card, passport, photo ID, ಈ ಥರದ್ದೊಂದು. ಒಂದು ರೆಸಿಡೆನ್ಸ್ ಪ್ರೂಫ್ಗೆ ಇದು telephone bill, electricity bill, property tax ಕಟ್ಟಿರ್ತಾರಲ್ಲ ಅದು ರೆಸಿಪ್ಟು, ಅದು not older than 2 months, ಅಂದರೆ 2 ತಿಂಗಳಿಗಿನ್ನ ಜಾಸ್ತಿ ಆಗಿರಬಾರ್ದು. ವೋಟ್ರ್ ID, Aadhaar card ಈ ಥರದ್ದು, ಪ್ರೊಪ್ರೈಟ್ರಿ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಲೇಟೆಸ್ಟ್ ಅಕೌಂಟು ಸ್ಟೇಟ್ಮೆಂಟು, ಈ ಥರ ಎಲ್ಲನೂ ಡಾಕ್ಯುಮೆಂಟ್ಸ್ಗಳನ್ನ ತೊಗೋಬೇಕಾಗುತ್ತೆ.
Certificate issued by government of authority, local panchayat, municipality, ಈ ಥರದ್ದು ಕೊಡಬೇಕಾಗುತ್ತೆ. ಅದೆಲ್ಲ ಪೂರ್ತಿ ಡೀಟೇಲ್ಸ್ ಇರುತ್ತೆ. ನೀವು ಅದನ್ನು ವೆಬ್ಸೈಟ್ಗೆ ಹೋಗಿ ಅದನ್ನು ನೋಡಿಕೊಂಡು ಮಾಡ್ಬೋದು. ಏಕೆಂದರೆ ಈ ಹುಡುಗರು ನೀವು ಸಣ್ಣ ಪುಟ್ಟ ಏನೋ ಮಾಡಬೇಕು ಅಂತ ಒಂದು ಆಸಕ್ತಿ ಇರುತ್ತೆ. ಆವಾಗ ಆ ಸರಿಯಾದ ರೀತಿ ವಿಚಾರ ತಿಳ್ಕೊಂಡು ನೀವು ಒಂದು ಸ್ವಲ್ಪ ಕೂತ್ಕೋಬೇಕು. ಅದ್ರ ಮೇಲೆ ಗಮನ ಕೊಟ್ಟು ವೆಬ್ಸೈಟಲ್ಲೆಲ್ಲ ಕೂತ್ಕೊಂಡೆಲ್ಲ ನೋಡಿಕೊಂಡ್ರೆ ನಿಮ್ಮ ಪ್ರತಿಯೊಂದು ಡೀಟೇಲ್ಸ್ ಇದೆ ಅದರಲ್ಲಿ. ಆ ಡಾಕ್ಯುಮೆಂಟ್ಸ್ನೆಲ್ಲ ರೆಡಿ ಮಾಡಿಕೊಂಡೇ ನೀವು ಬ್ಯಾಂಕಿಗೆ ಹೋಗ್ಬೇಕು. ಈವನ್ ನೀವು ಪ್ರಾಜೆಕ್ಟ್ ರಿಪೋರ್ಟ್ಸ್, ಇದರಲ್ಲಿ ಶಿಶುವಿಗೆ ನಿಮಗೆ ನೋ ಪ್ರೊಸೆಸಿಂಗ್ ಫೀ. ಸಾಮಾನ್ಯ ಬ್ಯಾಂಕಲ್ಲಿ ಲೋನ್ ಕೊಡಬೇಕು ಅಂದರೆ ಆ ಪ್ರೋಸೆಸಿಂಗ್ ಫೀ ಅಂತ ಮಾಡ್ತಾರೆ. ಅದು ಇದಕ್ಕಿರೋದಿಲ್ಲ. ಯಾಕೆಂದರೆ ಅದೇನು ಶಿಶು ಅಂದ್ಬಿಟ್ಟು ಅದಕ್ಕೆ ಎಕ್ಸಮ್ಷನ್ ಕೊಟ್ಟಿದ್ದಾರೆ. ಬೇರೆ ನಿಮಗೆ ತರುಣ್ ಮತ್ತು ಕಿಶೋರಲ್ಲಿ ಪ್ರೋಸೆಸಿಂಗ್ ಫೀ ಇದೆ, ಅದೊಂದಷ್ಟು ಚಾರ್ಜಸ್ ಮಾಡ್ತಾರೆ. ಅದು ಬಿಟ್ಟರೆ ಕೊಲ್ಯಾಟ್ರಲ್ ಇಲ್ಲೇ ಇಲ್ಲ ಇದಕ್ಕೆ. ಯಾವುದಕ್ಕೆ? ಶಿಶುಗೆ ಯಾವ collateral? Repayment period of loan ಇದು ಒಂದು 5 ವರ್ಷದವರೆಗೂ ರಿಪೇಮೆಂಟ್ ಪೀರಿಯಡ್ ಕೊಡ್ತಾರೆ. Should not be default. ಅಂದರೆ ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು ಇಲ್ಲಿ ಈ ವಿಷಯದಲ್ಲಿ. ನಿಮ್ಮ ಸಿಬಿಲ್ ಸ್ಕೋರ್ ಅಂದರೆ ನೀವು ಬ್ಯಾಂಕಲ್ಲಿ ನಾವು ಅನ್ಕೊತೀವಿ, ನಾವು ಅಲ್ಲಿ ತೊಗೊಂಬಿಟ್ಟಿದ್ದೀವಿ ಬ್ಯಾಂಕಲ್ಲಿ, ಇವ್ರಿಗೆ ಗೊತ್ತಾಗಲ್ಲ, ಈ ಸೊಸೈಟಿಲಿ ತೊಗೊಂಡಿದ್ದೀವಿ ಗೊತ್ತಾಗಲ್ಲ, ಇನ್ನೊಂದು ಕಡೆ ತೊಗೊಂಡಿದ್ದೀನಿ ಗೊತ್ತಾಗಲ್ಲ ಅಂದ್ಕೊಂಡ್ರೆ ತಪ್ಪು. ನಮ್ಮ ಪ್ಯಾನು ಮತ್ತು ಆಧಾರು ಇವೆಲ್ಲ ನಮ್ಮ ಮೊಬೈಲ್ ನಂಬರೆಲ್ಲ ಸೇರಿಕೊಂಡು ಸಿಬಿಲ್ ಸ್ಕೋರ್ ಅಂತ ಆಗ್ಬಿಡುತ್ತೆ. ಈ ಬ್ಯಾಂಕ್ನವ್ರು ಹೆಂಗೆ ಮಾಡ್ತಾರೆ ಅಂದರೆ, ಈ ಉದಾಹರಣೆಗೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಕಡೆ ಕ್ಯಾಮ್ರಾ ಇರುತ್ತೆ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ, ಮತ್ತು ಅವರು ಹೇಳ್ತಾ ಇರ್ತಾರೆ ನೀವು ಮಾಡ್ತಾರೆ ಸರಿ ಇಲ್ಲ ಅಂತ. ಇದು ಅದೇ ಥರನೇ ಸಿಬಿಲ್ ಅಂದರೆ nothing but Bigg Boss. Bigg Boss ಥರನೇ ಅವ್ರು ಏನು ಮಾಡ್ತಾರೆ, ನೀನು ಎಷ್ಟು ಲೋನ್ ತಗೊಂಡೆ, EMI ಕರೆಕ್ಟಾಗಿ ಕಟ್ತಾ ಇದೆಯಾ ಇಲ್ವಾ, ನೀನು ಡಿಫಾಲ್ಟರಾ, ಈ ಥರದ್ದೆಲ್ಲ ವಿಚಾರಗಳನ್ನ ಅವ್ರಿಗೆಲ್ಲ ಗೊತ್ತಾಗುತ್ತೆ. ಅದು ಸ್ಕೋರ್ನ ಮಾಡ್ತಾರೆ. 700 to 900 ಇದ್ದರೆ ನಿಮ್ಗೆ ಈಸಿಯಾಗಿ ಲೋನ್ ಸಿಗುತ್ತೆ, ಅವರೇ ಕರೆದು ಕೊಡ್ತಾರೆ. ನೀವು ಯಾವಾಗ ಸುಮ್ಮನೆ ಮೊಬೈಲ್ಗೂ EMI ತೊಗೊಂಬಿಟ್ಟು ಕಟ್ಟಲ್ಲ, ಗಾಡಿಗೂ EMI ತೊಗೊಂಡು ಲ್ಯಾಪ್ಟಾಪು ಇನ್ನೊಂದು ಮತ್ತೊಂದು ಎಲ್ಲದಕ್ಕೂ ತೊಗೊಂಬಿಟ್ಟು ಸರಿಯಾದ ರೀತಿ ಟೈಮ್ಲಿ EMI ಕಟ್ಟಲಿಲ್ಲ ಅಂದರೆ ಅದು ಡಿಫಾಲ್ಟ್. ಇಲ್ಲೊಂದು ಸ್ವಲ್ಪ ಡಿಸಿಪ್ಲಿನ್ ಇರಬೇಕು. ಈ ಎಸ್ಪೆಷಲಿ ಲೋನ್ ತೊಗೊಂಡಾಗ ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಇಟ್ಕೋಬೇಕಾಗುತ್ತೆ. ಅಂದರೆ ಟೈಮ್ಲಿ ನಾವು ಕಟ್ಟಿದ್ರೆ ಮಾತ್ರ ನಮ್ಮ ಸಿಬಿಲ್ ಸ್ಕೋರು ಹೈ ಇರುತ್ತೆ. ಇದನ್ನು ಅಭ್ಯಾಸ ಮಾಡ್ಕೋಬೇಕು. ಒಂದು ಬ್ಯಾಂಕಲ್ಲಿ ಒಂದು ಅಕೌಂಟ್ ಇಟ್ಟು ಸರಿಯಾದ ರೀತಿ ನಾವು ಸೇವಿಂಗ್ಸ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ಉಳಿಸಿ ಅದನ್ನು ನಾವು ಸರಿಯಾದ ರೀತಿ ಕಟ್ಕೊತ ಹೋಗಬೇಕು. ಇಲ್ಲ ಅಂದರೆ ಲೋನ್ ಮಾಡೋಕ್ಕೆ ಹೋಗ್ಬಾರ್ದು. ಲೋನ್ ಮಾಡೋವಾಗ ಇಂಥ ಸಂದರ್ಭದಲ್ಲಿ ನಿಮಗೆ ಲೋನ್ ಕೊಡಲ್ಲ ಅವರು, ಬ್ಯಾಂಕ್ನವ್ರು ಕೊಡಲ್ಲ ಈಗ ಹೇಳ್ತೀರಿ, ಅದಕ್ಕೆ ಕಾರಣ ಇದು ಸಿಬಿಲ್ ಸ್ಕೋರು ಹಾಳಾಗುತ್ತೆ. ಯಾವಾಗ ನಾವು ಗಾಡಿ ಮೇಲೆ ಲೋನ್ ತೊಗೊತೀವಿ, ಟೂ ವೀಲರ್ ಮೇಲೆ ತೊಗೊತೀವಿ, TV ಮೇಲೆ ತೊಗೊತೀವಿ, ಫ್ರಿಜ್ ಮೇಲೆ ತೊಗೊತೀವಿ. ಇವೆಲ್ಲ ಸರಿಯಾಗಿ EMI ಕಟ್ಟಲ್ಲ. ಅವಾಗ ನಿಮ್ಮ ಸಿಬಿಲ್ ಸ್ಕೋರು, ಪ್ಯಾನ್ ಕಾರ್ಡು ಇದು ಎಲ್ಲ ಲಿಂಕ್ ಆಗಿರುತ್ತೆ, ಬ್ಯಾಂಕ್ ಅಕೌಂಟೆಲ್ಲ. ಅವ್ರು ನೋಡ್ತಾರೆ, ನೋಡಿಬಿಟ್ಟು ನೀನು ಕೊಡೋಕ್ಕೆ ಬರಲ್ಲಪ್ಪ, ನಾವು ಕೊಡಲ್ಲ. ಯಾಕೆ ಅಂದರೆ ನಿನಗೆ ಕೆಪಾಸಿಟಿ ಇಲ್ಲ, ರೀಪೇಮೆಂಟ್ ಮಾಡೋಕ್ಕಾಗ್ತಲ್ಲ, ಸರಿಯಾಗಿ ನೀನು ಹಿಂತಿರುಗಿಸಿ ಕಟ್ತಾ ಇಲ್ಲ, ಟೈಮ್ಲಿ ಕಟ್ಟಿಲ್ಲ, ನಾನೀಗ ಲೋನ್ ಕೊಟ್ಟರು ನೀನು ಹಂಗೆ ಮಾಡ್ತೀಯ, ಇದು ಪ್ರಾಬ್ಲಮ್ ಬರೋದು. ಸೊ ಹಂಗಾಗಿ ಇವೆಲ್ಲ ಸಣ್ಣ ಸಣ್ಣ ವಿಷಯಗಳು ಇರ್ತವೆ. ಇವನ್ನೆಲ್ಲ ನೋಡಿಕೊಂಡು ಡಾಕ್ಯುಮೆಂಟ್ಸ್ಗಳನ್ನ ನೀವು ತೊಗೋಬೇಕಾಗತ್ತೆ. ನೀವು ಏನೇನು ಮಾಡಬೇಕು ಅಂತಿದ್ದೀರಿ, ಏನೋ ಉದಾಹರಣೆಗೆ ಒಂದು ಯಾವುದೋ ರುಬ್ಬೋ ಮಿಷಿನು, ಗ್ರೈಂಡಿಂಗ್ದು, ಇನ್ನೊಂದು ಏನೋ ಮಾಡಬೇಕು ಅಂತ ಅಂದ್ಕೊಳ್ಳಿ, ಅಕ್ಕಿ ರುಬ್ಬೋದು, ಅದು ಆ ಮಿಷಿನ್ ಕೊಟೇಶನ್ ಎಷ್ಟಾಗುತ್ತೆ, ಎಷ್ಟು ಎಸ್ಟಿಮೇಟ್ ಆಗುತ್ತೆ, ಅವನ್ನೆಲ್ಲ ರೆಡಿ ಮಾಡ್ಕೋಬೇಕು. ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಬೇಕು ಸಣ್ಣದಾಗಿ. ನೀವು ಈ ಅವ್ರಿಗೇನಂದ್ರೆ ಮ್ಯಾನೇಜರಿಗೆ ಕನ್ವಿನ್ಸ್ ಆಗಬೇಕು, ಏನಂದರೆ ನಿಮ್ಗೆ ಯಾಕೆ ಲೋನ್ ಕೊಡಬೇಕು, ಈ ಲೋನ್ ಕೊಟ್ಟರೆ ನೀನು ತೀರಿಸ್ತೀಯಾ ಅನ್ನೋಷ್ಟು ಕನ್ವಿನ್ಸ್ ಮಾಡಿದ್ರೆ ಅವಾಗ ಅವ್ರು ಕೊಡ್ತಾರೆ.